ಹಾಯ್, ಎಲ್ಲರಿಗೂ ನಮಸ್ಕಾರ. ವಿಡಿಯೋ ಯಾಕೆ ಆಗ್ತಿಲ್ಲ ಅಂತ ಕೇಳ್ತಾ ಇದ್ರಲ್ವಾ? ನನ್ನ ಮಗಳು ಬೇರೆ ಹಾಸ್ಟೆಲಿಂದ ಬಂದಿದ್ದಾಳೆ. ನನ್ನ ಮಗನಿಗೆ ರಜೆ ಇದೆ ಇವತ್ತು. ನಿನ್ನೆ ಮೊನ್ನೆ ಎಲ್ಲ ರಜೆ ಇತ್ತು. ಏನಿಬ್ರು ಜಗಳ ಮಾಡ್ತಾ ಇರ್ತಾರೆ. ನಾನು ಮೈಂಡಲ್ಲೇ ಫಿಕ್ಸ್ ಆಗಿರ್ತೀನಿ ಇದೇ ಥರ ಕಂಟೆಂಟ್ ಮಾಡಬೇಕು ಅಂತ. ಅವರು ಜಗಳದಲ್ಲಿ ಮಾತಾಡೋದ್ರಲ್ಲಿ ನಾನು ಕಂಟೆಂಟ್ ಎಲ್ಲ ಮರ್ತೋಗ್ತಾ ಇದ್ದೀನಿ. ಇವಾಗ ಎಲ್ಲ ಹೋಗ್ಬೇಕು ಅಂತ ಅಂದ್ಬಿಟ್ಟು ಹೋಗಿದ್ದಾರೆ. ಅದಕ್ಕೆ ನೆಮ್ಮದಿಯಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಒಂದು ವಿಡಿಯೋ ಮಾಡೋಕ್ಕೆ 1.5 ಅವರ್ ತೊಗೊತಾ ಇರ್ತೀನಿ. ಅವ್ರ ಮಾತಲ್ಲಿ ನಾನು ಮುಂದೆ ಏನು ಮಾತಾಡಬೇಕು ಅನ್ನೋದೇ ಮರ್ತೋಗ್ತಾ ಇದ್ದೀನಿ. ಏನು ಮಕ್ಕಳು ಏನೋ ಮಕ್ಕಳಿಲ್ಲ ಅಂದರೆ ಬೇಜಾರಾಗುತ್ತೆ, ಇದ್ದರೆ ಈ ಥರ. ಸಾರಿ, ಲೇಟ್ ಲೇಟಾಗಿ ವಿಡಿಯೋ ಹಾಕ್ತಾಯಿದ್ದೀನಿ. ಬೇಗ ಬೇಗ ಅಪ್ಲೋಡ್ ಮಾಡ್ತೀನಿ.
ಯಾತಳಮ್ಮ ಇಲ್ಲ ಇಳು ಅಂತಿದ್ದೆ?
ಲೇ, ನಾನು ನಿಮ್ಮ ಮನೆಗಿದ್ನಲ್ಲ, ನಿಮ್ಮ ದೊಡ್ಡನ ಎತ್ತ ಹೊಲ್ಟೋಗೋನಂತೆ, ಇಲ್ಲಂತೆ. ಇವಾಗ ಚಿಕ್ಕವನ್ನ ಊರು ಕಳಿಸಿ, ಆಮೇಲೆ ನಿಮ್ಮ ಗುಂಚಿಚ್ಚಿ ಅವ್ರ ನೋಡ್ಕೊಂಬ ಅಂತ ಹೇಳ್ಬಿಟ್ಟು ಕಳ್ಸಿದ್ದೀನಿ.
ದೊಡ್ಡಣ್ಣ ದೊಡ್ಡಣ್ಣ ಎತ್ತು ಒಳ್ಳಲ್ಲಮ್ಮ.
ಓ, ಅವ್ರ ಮಕ್ಳು ಮುಚ್ಚೋಗ, ಅವ್ರ ಎದುರು ಬಿತ್ತೋಗ, ಹೋಗಮ್ಮ ಹೋಗು. ಯಾಕೆ ಹೇಳ್ತೀಯ? ನಮ್ಮ ಗೋಳು ನೆಮ್ಮದಿನೇ ಇಲ್ಲಂಗೆ ಆಗೋಗ್ಬಿಟ್ಟದೆ.
ಸೌಜತ್ಗೆ ದೊಡ್ಡನೆಲ್ಲ.
ಎತ್ತೋದ್ನ ನನ್ಗೆ ಅಂತ ಹೇಳೋದು?
ಏನ್ ನಿಂಗೆ ಅಂತ ಹೇಳೋದು? ಹಾ, ದೊಡ್ಡಣ್ಣ ನಿನ್ ಜೊತೆಗೆ ಎಲ್ಲ ಇದ್ದಿದ್ದ? ಹೌದು, ನಮ್ಮ ತಾತಳೆಲ್ಲೇ?
ಯಾವ ಕಾಸುಗಳೇ? ಯಾವ ಕಾಸುಗಳು? ಯಾವಾಗ ಕೊಟ್ಬಿಟ್ಟಿದ್ದೆ ನಿನ್ನಂತ ಕಾಸುಗಳು? ನನಗೆ ಕೇಳ್ತಾ ಇದೀಯಾ? ಹಾಂ, ಕಾಸುಗಳಿಲ್ಲ ಅಂತ ಯಾರ ಕೊಟ್ಟಿರೋದು ನಂಗೆ ಕಾಸುಗಳು?
ನಮ್ಮ ಯಜಮಾನ ಮನೆ ಬಿಟ್ಕೊಂಡಲ್ಲ ಆ ತಾತಳು.
ಬಾಯಿ ಮುಚ್ಕೊಂಡೋಗು, ಮಾತಾಡ್ ಗೀತಾಡ್ದೆ ಇನ್ನೊಂದು ಮಾತು. ಓಹ್, ಗೂಬಿಲ್ ಗಂಟಿಸ್ಬಿಡ್ತೀನಿ. ಫಸ್ಟ್ ಹೋಗಿ ನಿಮ್ಮ ಯಜಮಾನ ದುಡ್ಡು ಎಲ್ಲಿಂದ ತಂದೆ, ಯಾರ್ಯಾರ ಹತ್ರ ತಂದಿದ್ಯಾ ತೋರ್ಸು ಅಂತ ಕೇಳು. ಇಲ್ಲ ನಾನೇ ಬರ್ತೀನಿ ನಡಿ, ಕೇಳೋಣ ನಿಮ್ಮ ಯಜಮಾನ ಯಾರ್ಯಾರ ಹತ್ರ ಇಸ್ಕೊಂಬಂದು ಅಂತ. ನಿಮ್ಮ ಯಜಮಾನ್ ಕೈ ಕೊಡಲ್ಲ, ಅವ್ರ ಕೈಲೇ ಕೊಡ್ತೀನಿ. ನೀನು ಆಟಗಳು ಆಡ್ತಾ ಇದ್ದೀರಾ ನಮ್ಮ ಹತ್ರ ಎಲ್ಲರೂ? ಯಾರ ದುಡ್ಡು ಕೊಟ್ಟಿರೋದು ಮನೆ ಬಿಡ್ಸ್ಕೊಳಕ?
ನಮ್ಮ ಯಜಮಾನ ದುಡ್ಡು ಕೊಟ್ಟಿರೋದು ಇದೇ ನಿನ್ ಮಾತಾಡ್ತಾ ಇದೀಯ ನೀನು? ಓ, ಬಾಯಿನಷ್ಟು ನೋಡ್ಕೊಂಡು ಮಾತಾಡಮ್ಮ, ಬಾಯ್ಗೆ ಬಂದಂಗೆಲ್ಲ ಮಾತಾಡೋಣ ನೀನು.
ಬಾಯಿ ಮುಚ್ಕೊಂಡು ಹೋಗ್ಬಿಡು. ಇನ್ನೊಂದ್ಸತಿ ನಮ್ಮ ಮನೆಗೆ ದುಡ್ಡು ಕೊಡು ಅಂತ ನನ್ನ ಮುಂದೆ ನಾನು ಮಾತಾಡ್ಗಿತ್ತಾಡ್ತೀಯ. ಇನ್ನೇನಿಲ್ಲ ಅಷ್ಟೇ, ನಿನ್ ಗ್ರಾಸರ ಬಿಡಿಸ್ಬಿಡ್ತೀನಿ.
ಏನಮ್ಮ ಹಿಂದೆಲ್ಲ ಮಾತಾಡ್ತಾ ಇದೀಯಾ? ಏನ್ ಹೇಳಕ್ ನಮ್ಮ ಯಜಮಾನ್ ಸುಳ್ಳು ಹೇಳ್ಬಿಟ್ಟವ ನನಗ?
ಲೇ, ಬಾಯಿ ಮುಚ್ಕೊಂಡು ಹೋಗ್ಬೇಕು, ಮಾತಾಡ್ಕೊಡ್ದು ಹೋಗಿ ಕೇಳೋದು ನಿಮ್ಮ ಯಜಮಾನ.
ನೋಡೋಣಲ್ಲಮ್ಮ ಹೆಂಗ್ ಮಾತಾಡ್ತಾವಳೆ ಇವಳು.
ಲೇ, ನಮ್ಮ ಯಜಮಾನ್ ಅಲ್ಲಂತ ಬಿಡಿಸ್ಕೊಂಬಂದಿರೋದು ಹೋಗೆ. ಅವನು ಇವನು ಶಿವನೂರು ಇದ್ರು, ಅವರು ದುಡ್ಡು ಕೊಟ್ಟಿಲ್ಲ ಅಂತ, ಏನು ಕೊಟ್ಟಿಲ್ಲ ಅಂತ ಅವ್ನು ಕೇಳ್ಬಿಟ್ಟು ಆ ಪೇಪರ್ ಇಸ್ಕೊಂಬಂದವ್ರು ಹೋಗು.
ಯಾರು ಹೇಳಿದ್ದು ನಿಂಕ?
ಇವಳು ಸುಶೀಲಿ ಬಂದು ಇವಳು ಕೇಳಿದಂತೆ, ನಿಮ್ದು ಉಂಡ್ದೋಳಮ್ಮನ ಹೇಳಿದ್ಲು, ಯಾವುದು ದುಡ್ಡು ಕೊಡೋಷ್ಟಿಲ್ಲ ಹೋಗು.
ಹೌದಾ? ಮತ್ತೆ ನಮ್ಮ ಯಜಮಾನ್ ಹೇಳೋಣ ಎರಡೆರಡು ಹತ್ರ ಇಕ್ಕೊಂಬಂದಿದ್ದೀನಿ ಅಂತ.
ಅವ್ರು ಹೇಳ್ಕೊಟ್ಟವ್ರು ಹಂಗಂತ ಹೇಳು ಅಂತ. ನಿಮ್ಮ ಯಜಮಾನ್ದು ಏನು ತಪ್ಪಿಲ್ಲ, ಅವ್ರದ್ದೇ ತಪ್ಪು. ಅವ್ರು ಇಲ್ದಿದ್ದು ಕೂತಂತ್ರಿಗೆ ಮಾಡ್ತಾರೆ, ಅವ್ನಿಗೆ ಇಲ್ದಿದ್ದು ಮಾತುಗಳು. ಇವ್ರು ಆಟಗಳು ಹೋಗ, ಇವ್ರದ್ದೊಂದು ಸಾವು ನಮ್ಕ, ನಮ್ದೇ ಹಾಸ್ಕೊಂಡು ಹೊತ್ಕೊಂಡಷ್ಟೇ ಇವ್ರದ್ದೊಂದು.
ಹೌದಾ? ಎಂತ ಆಯ್ತು?
ಒಳ್ಳೇದೇ ಆಗೋದು, ಇದೆಲ್ಲ ಮುಗಿಲಿ. ಅವ್ರ ರುದ್ರಂಕ ಶಿವನ್ಕ ಚಳಿ ಬಿಡಿಸ್ತೀನಿ ಹೋಗಿ ನಾನು. ಅವ್ರ ಆಟಗಳು ಹೋಗ.
ಲಮ್ಮ ಏನೇ ಯಾಕೆಲ್ಲಮ್ಮ ತೋಪ ಮಕನಿದ್ಯಾ? ಯಾತಿಲ್ಲ ಬಿಡು. ಯಾರು ಏನನ್ನುಡು ನರಿ ಓನ ನಮ್ಮ ಮನೆಕ ಅಂತತಿ ಬಾ ಓನ.
ಅಯ್ಯೋ, ನಿಮ್ಮ ಮಾವನಿಲ್ಲ ಅಂತ ಹೋಗಮ್ಮ, ಹೋಗು.
ಈ ತದ್ದಿಕ್ಕ ಬಡಲ ಬಾ ಮಾವನ.
ಅದಾಗೆ ಬರಲ್ಲ ಹಂಗೆ, ಅದೇನು ಹಂಗೆ ಹೇಳ್ತಾ ಇದೆಯಾ?
ನೀನ ತಿಳಿರೋ ದುಡ್ಡೆಲ್ಲಾನು ಶಿವಪ್ಪ ತಾತನ್ಕ ಕೊತ್ತಿದ್ದು ತಪ್ಪಾಯ್ತು.
ತಾಳಕ ಬಿತ್ತಿಡೆ ನಿಂಗ್ ಬಂದಿಡಕತ್ತ ಇಲ್ಲ ಒತ್ತತದೆ. ನೀನ್ ಹಿಂಗೆ ಜಮ್ಮ ಮಾಡ್ಕೊಂಡಿದ್ರೆ ತತ್ತ ಎಲ್ಲ ಹಂಗೆ ಇರ್ತದೆ ಆತಾ?
ನಂಗೆ ಕಷ್ಟ ಬಂದದಂತ ಯಾರು ಹೇಳಿದ್ ನಿಂಕ? ನಂಗೇನು ಕಷ್ಟವೇ ಬಂದಿಲ್ಲ, ನಾನು ಆರಾಮಾಗಿದ್ದೀನಿ. ದುಡ್ಡಾದೆ ಅಂತ ಯಾರು ಹೇಳಿದ್ ನಿಂಕ?
ಆ ನನ್ ಗೊತ್ತು, ಕಾಸೆಲ್ಲ ಕೊತ್ತಿಡು ಕೊತ್ತಿಡು ಜೋಕ್ ತಾತಂತ.
ನಾನು ಯಾರಿಗೂ 1 ರೂಪಾಯಿ ಕೊಡಲ್ಲ.
ನಿನ್ನ ಹಣೆ ಬರ ನಾನೇನು ಮಾಡಕ್ಕಾಗಲ್ಲ ಅಷ್ಟೇ. ಲಮ್ಮ ಬೇಡ ಓ, ಅವಳು ಬೇಡ, ಅವಳು ಏನನ ಮಾತಲ್ಲಿ? ಅಲ್ಲ, ನಿಮ್ಮ ಲಪ್ಪನಾಕ ಸುಳ್ಳು ಮಾತಿಲ್ಲ ಎಲ್ಲಿರೋದು? ಮನೆ ಅವಳು ಅವಳ ಹತ್ರ ಬಿಸ್ಕೊಂಡ್ ಬನ್ನಿ ಅಂತ. ಅಯ್ಯೋ ಅತ್ತೆ ತಾಣ, ಇನ್ನೇನು ಆಯ್ಲಲ್ಲ ಬಾ. ಯಾರು ಕಚ್ಚ ತಾನೆ ಸುಳ್ಳು ಮಾತಿಲ್ಲ ಎಲ್ಲಿರೋದು? ಇನ್ಯಾರ ತಾನೆ ಹೇಳೋಣ ನಮ್ಮ ಲಪ್ಪನ? ಚೋಪ ನಿಮ್ಗೆ ಹೇಳೋಣ ಇಲ್ಲಲ್ಲ. ಏಯ್ ತಾರುಣ್ಯ, ಹೇಳೋ ನಮ್ಮ ಯಾಕೋ ನಿಮ್ಮ ಮನೆಯವ್ರಿಗೆ ಏನ್ ಕೆಲ್ಸ ಇಲ್ಲ? ನಿಮ್ಮ ಮನೆಯವ್ರಿಗೆ ಬಾಯಿ ಮುಚ್ಚಂದ್ ಇಡ್ಬೇಕು ಅಂತ ಹೇಳ್ತೀಯಾ ಇಲ್ಲ? ನಾನೇ ಎಲ್ಲ ಏನ್ ಕೆಟ್ಟ ಇಲ್ಲ? ನಮ್ಮ ಮನೆ ಹತ್ತಿಕ ಬರೋದು, ಇಲ್ದಿದ್ದೆಲ್ಲ ಹೇಳೋದು, ಜಗಳ ತಂದಿಕ್ಕೋದು. ಯಾರು ಯಾರು ನೋಡಪ್ಪ ನಿಮ್ ಚಿಕ್ಕ ನಮ್ಮ ಮನೆಯವರು ಆಯ್ಲ ಚುಚುಳಮ್ಮನು ಏನ್ ಕೆಟ್ಟ ಇಲ್ಲ ಅಂತ ಅಮ್ಮಂತ? ನಮ್ ಚುಚುಳಮ್ಮಜ್ಜಿ ಬಂದು ಏನ್ ಮಾಡೋಳಪ್ಪ? ನಿಮ್ಕ ಮಾಡಬಾರ್ದಲ್ಲ ನೀನು. ಲೇ, ಯಾರೇ ಅವಳು ತಾರುಣ್ಯ? ಲೇ, ಬಾಯಿ ಚಂದಿರಕ್ಕಾಗಲ್ಲೇನೆ? ನನ್ ತುದ್ದಿ ಯಾಕೆ ಎಲ್ಲಾರ್ಗೂ ಹೋಗಿ ಹೇಳೋದು? ನಿನ್ ತುದ್ದಿ ಯಾವಲ್ಕೆ ಹೇಳಿದೆ? ಯಾಕೆ ಇಂತಿ ತತ್ತಂತ ಇದ್ಯಾ? ಊರಾಗಿನವ್ರಿಗೆಲ್ಲ ಹೇಳ್ಬಿಟ್ಟು ನಮ್ಮನೆ ಕತ್ತಿದ್ಯಲ್ಲ, ನಿಂಕಲ್ ಮಾರಕ್ಕೆ ತೆತ್ತ ಇಲ್ಲ. ಓ ಅದ್ದ, ಹ್ಞೂ ಅದ್ದೆ. ಐತೆ ಬಾಯಿ ಚಂದ ಬಿತ್ತಿರ್ಬೇಕು ನಸ್ತತ್ತ. ಇವಂದೊಂದು ತಾತನಂತ ನೋಡು ತಾರುಣ್ಯ, ನಿಮ್ಮ ಮನೆಯೊಳ ನಮ್ಮ ಮನೆಯವ್ರ ತುದ್ದಿಗೆ ಬಂದವರನ್ನು ನಾನು ಸುಮ್ಮನೆ ಇಡಲ್ಲ ಅಷ್ಟೇ. ಚುಚ್ಚುಳಮ್ಮನ್ ಕೇಳು, ನಮ್ಮ ತುದ್ದಿಗೆ ಬಂದ್ರೆ ನಾನು ಏನ್ ಮಾಡ್ತೀನೋ ನಂತೆ ಗೊತ್ತಿಲ್ಲ. ಲೈ, ಏನೋ ಆಯ್ತಾಯ್ತು, ಬಾಯ್ ಮುಚ್ಚ. ಏನೋ ನಿಂಗೆ ಇವಾಗ? ಲೈ, ಮಡಿಯಾದ ತುತ್ತು ಮಾತಾಡೋ, ಏನ್ ಹಂಗ್ ಮಾತಾಡೈತಿಯಾ? ಹಾ?
ಏನೋ ಗಿಡ ಬೆಳ್ದದೆ ಅಂದ್ರೆ? ಲೇ ಸ್ನೇಹ, ಏನೇ ನೀನು ಹೊಟ್ಟೆ ಗಿಡ ಬೆಳ್ದದಂತೆ?
ಒಬ್ಳು ಬಾಕಿ ಇದ್ದಳು ಗಿಡ ನೋಡಕ್ಕ ಬನ್ನಕ್ಕ. ಓ, ನೀನೇನ್ ತತ್ತ ಇಲ್ಲ? ಓ ಅಮ್ಮ, ನೀನು ವಾ ಅಮ್ಮ ನೀನ. ಆ ಗಿಡನೂ ಬೆಳ್ತಿಲ್ಲ, ಮರನೂ ಬೆಳ್ತಿಲ್ಲ, ಎಲ್ಲ ನೋಡು ಒತ್ತಾಗ ಏನಿಲ್ಲ, ಎಲ್ಲ ಖಾಲಿ ಖಾಲಿ.
ಹೌದೇನೆ? ಮತ್ತೆ ಊರಾಗೆಲ್ಲ ಅನ್ಕಂತವ್ರು ಗಿಡ ಬೆಳ್ದದೆ ಅಂತ.
ಏ ಯಾವಿಲ್ಲ ಓಮ. ಇನ್ನೊಂದ್ ಸಡಿ ಏನ ಚುಚ್ಚಿರಮ್ಮನ ನಮ್ಮ ಮಿಚ್ಚಿಕ್ಕೆ ಬನ್ನವಳಂದ್ರೆ ಚೆನ್ನಾಗಿರಲ್ಲ ತರುಣ್ಯ. ನೋಕ ನೀನು, ನಮ್ಮನೆ ನಮ್ಮಿಷ್ಟ, ನಾವು ಕಿತ್ತಾತಿಗೆ ಆಮೇಲೆ ಒಂದಾತಿಗೆ. ಆಮೇಲೆ ಬಂದ್ರೆ ಮತ್ತೆ ನಾನು ಸುಮ್ಮನೆ ಇರಲ್ಲ ನೋಕ. ಏಯ್, ಆತು ಹೇಳಿದ್ಯಲ್ಲ, ನರಿ ನೀನ್ ಇಲ್ಲಿಂದ. ಅದೇನು ಹೇಳಿದ್ದೀನಿ ಹೇಳ್ತಾ ಇದೀಯಾ? ಓ ಸಾಧ್ಯವಿಲ್ಲಪ್ಪ. ಏಯ್, ನಿಂಗೆ ಹೇಳಕ್ಕಾಯ್ತು, ಒಂದ್ ಮಾತು ಹೇಳಿದ್ದೀನಿ ಅಷ್ಟೇ. ಓ, ಇವನು ಎಷ್ಟೊಂದು ಜಂಬ ಮಾತಾನ. ಏಯ್, ಯಾರು ಅವಳ ತಾಯಿ? ಯಾಕೆ ನನ್ನ ಮೇಲೆ ಎಲ್ಲ ಹೇಳಿರೋದು ನೀನು? ಏಯ್, ಓಯ್, ಬಾಯ್ ಮುಚ್ಚಂದ. ಓ, ಬರ್ಕೊಂತಲ್ಲ ಓತ ಓತ ಅಂತ. ಏಯ್, ಯಾಕೆ ನನ್ನ ಮೇಲೆ ಎತ್ತಿ? ಎಲ್ಲರಿಗೂ ನನ್ನ ಮೇಲೆ ಎತ್ತಿಯಾ? ನನ್ನ ಮೇಲೆ ಎತ್ತೀನಿ? ನನ್ನ ಮೇಲೆ ಎತ್ತಿಯಾ?
ಲೇ ಸುಮ್ಮನೆ ಇರ್ರಿ, ಯಾಕೆ ಕಿತ್ಲಾಡ್ತಾ ಇರೋದ?
ಬಾಯ್ ಮುಚ್ಚಂಗಿರ್ಬೇಕು. ನಾ ಏನೋ ಒಂದು ಎತ್ತು ಒತ್ತಿನಂದ್ರೆ ತಲೆ ತುಡುಕಿ ಬಿಡೋಡ್ತೀಯ ನೀನ. ಬಾಯ್ ಮುಚ್ಚಂಗಿರ್ಬೇಕು. ಊರಲ್ಲಿ ಕೆಲ ಹೆಚ್ಚ, ಊರಲ್ಲಿ ಕೆಲ ಹೆಚ್ಚಿನ, ಊರಲ್ಲಿ ಕೆಲ ಹೆಚ್ಚ. ವಾಹಾ, ನನ್ನ ಹೋಯ್ತೀಯ, ನನ್ನ ಹೋಯ್ತೇನೆ, ನನ್ನ ಹೋಯ್ತೀಯ? ಹಾ?
ಲೇ ಲೇ, ಅಯ್ಯಪ್ಪ, ಏನು ಮಕ್ಳಪ್ಪ ಇವ? ಏಯ್, ಎಷ್ಟು ಕಾರಣ ಅಸ್ನ್ಯಾ ಬಾಯಿ ಮುಚ್ಕೊಂಡಿದ್ರೆ.
ಯಾವಲವಳು ತಾಡುನೇ ಬಿರ ನನ್ನ, ಬಿರು ನನ್ನ. ನೀನ್ ಬಿರೆ, ನೀನ್ ಬಿರ. ನಂತ ಹೇಳ್ಕೊಂಡಿದ್ದೇನೆ? ಹಾ? ನನ್ನ ನನ್ನ ಹೋಯ್ತೇನೆ ನೀನ, ನನ್ನ ಹೋಯ್ತೇನೆ? ಬಾ, ಬಿರವ ನೀನ, ಬಿರ. ಏಯ್, ನರಿಯ ಮನೆತ. ನೋಡಮ್ಮ, ಅವಳು ನನ್ನ ಹೆಂಗ್ ಹೊರಿತಾಳೆ. ಒರಿಯಾದ ನಿಂತ ಏನು ಮಾಡ್ತಿ ಅಂತ ನೋಡ್ತಾ ಇರಲೇ. ಬಾಯ್ ಮುಚ್ಚಂದು ಒಲೆ ನಿಲ್ಲೇ, ಏನು ಮಾಡಕ್ಕಾಗಲ್ಲ ನೀನ್ ನನ್ನ. ನಿಂತ ಏನು ಮಾಡ್ತೀನಿ ಅಂತ ನೋಡ್ತಾ ಇರಲೇ. ಅದಕ್ಕೆ ನಿನ್ನ ಹೊಟ್ಟೆಗೆ ಗಿರ ಬೆಲ್ಲಿರೋದು, ನನ್ನ ಹೊಟ್ಟೆಗೆ ಗಿರ ಬೆತ್ತಿರೋದಲ್ಲೇ. ಆದಿ ತೆಂಚಿನ ಹೊಟ್ಟೆಗೆ ಮೆಚ್ಚಿರೋದು. ಅವನು ಬಳ್ಳಿ ಒತ್ತ ನಿನ್ನ ಆಮೇಲೆ ಇಚ್ಛ ಅಂತಂತೀನಿ, ಬಚ್ಚಿ ನೀಡು. ಮಾವ್ ತಮಚಮ್ಮ, ನರಿ ನರಿ.
ಎಲ್ಲಿಗೆ ನಡೆಯೋದು?
ಆ ತುತ್ತಲಮ್ಮನ ಮನೆಗೆ ನರಿಯಮ್ಮ, ಒಂದ್ ಚೂರು ಕೆತ್ತೈತೆ.
ನಾನೆಲ್ಲಿ ಬರೀಲ್ಲ, ಹೋಗು. ನನ್ನ ಕೆಲ್ಸಕ್ಕೆ ನಾನು ಹೋಗ್ಬೇಕು.
ಅಯ್ಯೋ, ನಿಂಗೇನೋ ಚೋಚಿ ನರಿಯಮ್ಮ. ಏನ್ ಮಾಡ್ತೀಯಲ್ಲ ನೀನು?
ಏನು?
ನರಿ ಅನ್ನಿರ ನರಿಯಕ್ಕೋ, ಚುಚ್ಚಲಮ್ಮನ ನನ್ನ ಮಾತಾಡಕ್ಕೋ ನರಿಯ.
ಹೌದೇ? ಏನು ಮಾತಾಡ್ಬೇಕೆ?
ನರಿಯಮ್ಮ, ಇನ್ನು ಚಡಿ ಏನ ನಮ್ಮ ಮನೆ ಕಡೆ ಬನಿಗಿನ ಎಲೆ ತಾಡನ್ನಿ. ಇದೇನ್ ನಿಮ್ಮ ಅಪ್ಪನ ಮನೆ ಅಲ್ಲಲೇ, ನಮ್ ಶಿವಪ್ಪ ತಾತನ ಮನೆ.
ಲೇ, ಅದು ಎತ್ಕೊಂಡು ಹೋಗಿ ಅತ್ತ ಸರಸ್ವತಿ. ನಂಗೆ ಇವಾಗಿರೋ ತಲೆನೋವೇ ಸಾಲದು, ನಿಮ್ಮ ಮಕ್ಕಳದೊಂದು ಕಾಟ, ನಮ್ಮ ತಲೆನೋವು.
ಯಾಂಚಿಚೆ ಬಾಯ್ ತಂದಿರ ನೀನ? ಮಾ ನರಿಯಮ್ಮ.
ಬಾರೆ, ನಡಿ.
ಮುಂದುವರಿಯುವುದು.